ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 396ನೆಯ ನಾಮ ಪರಮೇಶ್ವರಿ. ಪರಮೇಶ್ವರಿ ಪರಮ ಪವಿತ್ರಳಾಗಿರುವಂತಹ, ಸರ್ವ ಸಂರಕ್ಷಕಳಾಗಿರುವಂತಹ, ಉತ್ಕೃಷ್ಟಳಾದಂತಹ ಒಡತಿ ಆ ಜಗನ್ಮಾತೆ. ಸಮಸ್ತ ಬ್ರಹ್ಮಾಂಡವನ್ನು ಸಲಹುವಂತಹ ಏಕೈಕ ಒಡತಿನೇ ಈಕೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತಳು ಆ ಶ್ರೀಮಾತೆ. ಸಮಸ್ತ ಜಗತ್ತನ್ನು ನಿಯಂತ್ರಿಸುವಂತಹ ಶಕ್ತಿ ರೂಪಳಾಗಿದ್ದಾಳೆ ಆ ತಾಯಿ. 397ನೆಯ ನಾಮ ಮೂಲ ಪ್ರಕೃತಿ. ಮೂಲ ಪ್ರಕೃತಿ ಸ್ವರೂಪಳು. ಸತ್ವ ರಜಸ್ ತಮೋಗುಣಗಳ ವಿಭಾಗ ಇಲ್ಲದೆ, ಬ್ರಹ್ಮಾಂಡದ ಸೃಷ್ಟಿನೇ ಇಲ್ಲದೆ ಇರುವಂತಹ ಕಾಲದಲ್ಲಿ ಪರಬ್ರಹ್ಮ ಸ್ವರೂಪದಿಂದ ಉದಯಿಸಿದಂತಹ ಶಕ್ತಿ ಮಾತ್ರ ಸ್ವರೂಪವಾಗಿರೋದಕ್ಕೆ ಮೂಲ ಪ್ರಕೃತಿ ಅಂತ ಹೆಸರು. ಇಂತಹ ಸ್ವರೂಪಿಣಿ ಆ ಜಗನ್ಮಾತೆ. ಶ್ರೀವಿದ್ಯಾಮಂತ್ರದ ಮೂಲ ಪ್ರಕೃತಿಗಳಾದಂತಹ ಪ್ರಕಾಶ ವಿಮರ್ಶಗಳ ಎಂಬ ಆ ಮತ್ತು ಹ ಅನ್ನುವಂತಹ ಅಕ್ಷರದ್ವಯದಲ್ಲಿ ಇರುವಂಥವಳು ಆ ಜಗನ್ಮಾತೆ. ಮೃಗೇಂದ್ರ ಸಂಹಿತೆಯಲ್ಲಿ ಒಂದು ಲೇಖ ಬರುತ್ತೆ. ಮಹದಾದಿ ಸಪ್ತಕ ರೂಪವಾದಂತಹ ಸುಷುಮ್ನೆಯಿಂದ ಆವೃತವಾದಂತಹ ಕುಂಡಲಿನಿಗೆ ಮೂಲ ಪ್ರಕೃತಿ ಅಂತ ಅಲ್ಲಿ ಹೇಳಲಾಗಿದೆ. ಇನ್ನು ಸಾಂಖ್ಯ ಮತದವ್ರ ಪ್ರಕಾರ ಕಾರ್ಯರೂಪವನ್ನು ಹೊಂದದೇ ಇರೋದು ಮೂಲ ಪ್ರಕೃತಿ. ಪ್ರಾದುರಾಸಿ ಜಗನ್ಮಾತಾ ದೇವಮಾತಾ ಸರಸ್ವತಿ ಯಸ್ಯಾನ್ಯ ಪ್ರಕೃತಿಸ್ಥೇಯಂ ಮೂಲ ಪ್ರಕೃತಿ ಸಂಜ್ಞಿತ. ಜಗತ್ತಿಗೆ ಮಾತೆ ಒಬ್ಳೆ, ಆಕೆನೇ ವೇದಮಾತೆಯಾದಂತಹ ಸರಸ್ವತಿ. ಆಕೆಗಿಂತ ಮೊದಲು ಯಾರೂ ಇಲ್ಲ, ಆಕೆಗೆ ಯಾವ ಮೂಲ ಕಾರಣನೂ ಇಲ್ಲ. ಅಂತಹ ಆ ಮಾತೆಯಿಂದ ಹುಟ್ಟಿರೋದನ್ನು ಮಹತ್ ಅಂತ ಹೇಳ್ತಾರೆ.
ಸೃಷ್ಟಿಯ ಆದಿಯಲ್ಲಿ ಆತ್ಮ ಒಂದೇ ಇತ್ತು. ಆ ಏಕಮೇವವಾಗಿದ್ದಂತಹ ಆತ್ಮನೇ ತಾನು ಬಹುವಾಗಬೇಕು, ಅನೇಕವಾಗಬೇಕು ಅಂತ ಅಪೇಕ್ಷಿಸಿ ಅವ್ಯಕ್ತವನ್ನು ಸೃಷ್ಟಿ ಮಾಡುತ್ತೆ. ಅನಂತರ ತ್ರಿಗುಣಗಳು, ಪಂಚಭೂತಗಳು ಉಂಟಾಗತ್ವೆ. ಪೃಥ್ವಿಯಿಂದ ಹಿಡಿದು ಆಕಾಶದವರೆಗೆ ಮುನ್ಮುಂದಿಂದಕ್ಕೆ ಹಿಂದಿನದು ಪ್ರಕೃತಿ ಅಂತ ಅನ್ನಿಸ್ಕೊಳ್ಳುತ್ತೆ. ಆಕಾಶಸ್ಯತು ಬ್ರಹ್ಮೈವ ಪ್ರಕೃತಿ ಅನ್ನೋಂತೆ ಆಕಾಶಕ್ಕೆ ಆ ಬ್ರಹ್ಮನೇ ಪ್ರಕೃತಿ, ಅದಕ್ಕೆ ಬೇರೆ ಯಾವ ಕಾರಣನೂ ಇಲ್ಲ. ಹಾಗೆ ದೇವಿ ಭಾಗವತದಲ್ಲೂ ಸಹ ನಾರಾಯಣ ಪ್ರಕೃತಿಯನ್ನು ಕುರಿತು ಹೇಳ್ತಾನೆ. ಪ್ರಕೃತಿ ಅನಾದಿಯು ಅನಿರ್ವಚನೀಯೂ ಆಗಿರೋದ್ರಿಂದ ಅದರ ಲಕ್ಷಣವನ್ನು ವರ್ಣಿಸೋದೇ ಅಸಾಧ್ಯ. ಪ್ರ ಅಂದರೆ ಮುಖ್ಯ ಅನ್ನೋ ಅರ್ಥ, ಕೃತಿ ಅಂದರೆ ಸೃಷ್ಟಿ ಅನ್ನೋ ಅರ್ಥ. ಸೃಷ್ಟಿ ಕಾರ್ಯದಲ್ಲಿ ಮುಖ್ಯಳಾದಂತಹ ದೇವಿಯನ್ನೇ ಪ್ರಕೃತಿ ಅಂತ ಕರೆಯೋದು. ಹಾಗೆ ಪ್ರ ಅಂದರೆ ಸತ್ವಗುಣ, ಕೃ ಅನ್ನೋದು ರಜೋಗುಣ, ತಿ ಅನ್ನೋದು ತಮೋಗುಣಗಳನ್ನು ಸೂಚಿಸತ್ವೆ. ಈ ಆವರಣ ವಿಕ್ಷೇಪಗಳಿಂದ ಕೂಡಿರುವಂತಹ ಸತ್ವ ರಜಸ್ ತಮೋಗುಣಗಳ ಸಾಮ್ಯಾವಸ್ಥಾ ಸ್ವರೂಪವಾದಂತಹ ಸೃಷ್ಟಿ ಕಾರ್ಯಕ್ಕೆ ಮುಖ್ಯವಾದಂತಹ ಶಕ್ತಿನೇ ಪ್ರಕೃತಿ ಅಂತ ಅನ್ನಿಸ್ಕೊಂಡಿದೆ. ಇದು ಸ್ವರೂಪ ಲಕ್ಷಣದಿಂದ ಪ್ರಕೃತಿಯನ್ನು ತಿಳಿಸುತ್ತೆ. ಪ್ರ ಅನ್ನೋದು ಮೊದಲು ಅನ್ನೋ ಅರ್ಥವನ್ನು ಸೂಚಿಸುತ್ತೆ. ಕೃತಿ ಅನ್ನೋದು ಸೃಷ್ಟಿ ಅನ್ನೋ ಅರ್ಥವನ್ನು ಸೂಚನೆ ಮಾಡೋದ್ರಿಂದ ಸೃಷ್ಟಿಗಿಂತ ಮೊದಲು ಇರುವಂತಹ ಶಕ್ತಿ ದೇವಿಯನ್ನೇ ಪ್ರಕೃತಿ ಅಂತ ಕರೆದಿರೋದು. ಈ ಪ್ರಕೃತಿ ಅನ್ನೋದನ್ನು ಹಲವಾರು ದಾರ್ಶನಿಕರು ತಾವು ತಾವು ಅರ್ಥೈಸ್ಕೊಂಡಂತಹ ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ಅರ್ಥ ಮಾಡಿರೋದನ್ನ ಕಾಣ್ತೀವಿ. ಅದ್ವೈತದ ಪ್ರಕಾರ ಪ್ರಕೃತಿ ಅಂದರೆ ಅವಿದ್ಯೆ, ತ್ರಿಗುಣಾತ್ಮಕವಾದಂತಹ ಮಾಯೆ ಅನಿಸಿದೆ. ಇನ್ನು ದ್ವೈತ ಮತದ ಪ್ರಕಾರ ಚಿತ್ ಮತ್ತು ಅಚಿತ್ ಅಂತ ಪ್ರಕೃತಿ ಎರಡು ವಿಧ. ಲಕ್ಷ್ಮಿ ಚಿತ್ ಪ್ರಕೃತಿ, ಸ್ಥಾವರ ಜಗತ್ತು ಅಚಿತ್ ಪ್ರಕೃತಿ. ವಿಶಿಷ್ಟ ಅದ್ವೈತದ ಪ್ರಕಾರ ಈಶ್ವರಾಧಿಷ್ಠವಾದಂತಹ ಜಗತ್ತಿನ ಮೂಲ ಕಾರಣ ಸತ್ವ ರಜಸ್ ತಮಸ್ ಇದು ಹೆಚ್ಚು ಕಡಿಮೆ ಆಗದಂತಹ ಸಮಾನಗುಣ ಗುಣ ಉಳ್ಳಂತಹ ದ್ರವ್ಯ. ಈ ತ್ರಿಗುಣ ದ್ರವ್ಯನೇ 24 ತತ್ವಗಳಾಗಿ ಪರಿಣಾಮವನ್ನು ಹೊಂದಿದೆ. ಇನ್ನು ಸಾಂಖ್ಯಮತದವ್ರ ಪ್ರಕಾರ ಸತ್ವ ರಜಸ್ ತಮಸ್ ಈ ಮೂರು ಗುಣಗಳ ಏರುಪೇರು ಇಲ್ಲದೇ ಇರುವಂತಹ ಅವಸ್ಥೆ.
ಶಾಕ್ತರ ಅಭಿಪ್ರಾಯದಂತೆ ದೇವಿ ಪಂಚಕ ರೂಪವಾದಂತಹ ಒಂದು ಶಕ್ತಿ. ಇವ್ರ ಪ್ರಕಾರ ದುರ್ಗಾ, ಲಕ್ಷ್ಮೀ, ಸರಸ್ವತಿ, ಸಾವಿತ್ರಿ, ರಾಧಾ ಈ ಐವರು ಸೃಷ್ಟಿ ಕಾರ್ಯದ ಪ್ರಕೃತಿ ಅಂತ ಹೇಳ್ತಾರೆ. ಇನ್ನು ವೈಯಾಕರಣ ಮತದಂತೆ ಪ್ರಾತಿಪದಿಕ ಸುಪ್ರತ್ಯಯ ರಹಿತವಾದಂಥ ಅರ್ಥವತ್ತಾದ ಒಂದು ಶಬ್ದ ರೂಪವನ್ನು ಅವರು ಪ್ರಕೃತಿ ಅಂತ ಕರೀತಾರೆ. ಹಾಗೆ ಸಂಗೀತದಲ್ಲಿ ಮೂಲ ಸ್ವರ ಪ್ರಕೃತಿ, ಆಯುರ್ವೇದದಲ್ಲಿ ದೇಹದ ಅವಸ್ಥೆ ಪ್ರಕೃತಿ. ಹೀಗೆ ಜಗತ್ತಿನಲ್ಲಿ ಗೋಚರವಾಗುವಂತಹ ವಿಶಿಷ್ಟ ಶಕ್ತಿ ರೂಪವನ್ನು ಪ್ರಕೃತಿ ಅಂತ ನಾನಾ ವಿಧವಾಗಿ ಅರ್ಥೈಸಿರೋದನ್ನು ಕಾಣ್ತೀವಿ. ಈ ಪ್ರಕೃತಿ ಪರ ಮತ್ತು ಅಪರ ಅಂತ ಎರಡು ವಿಧ. ಭೂಮಿ, ಅಪ್, ತೇಜಸ್, ವಾಯು, ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರ ಅನ್ನೋದು ಅಪರ ಪ್ರಕೃತಿ 8 ವಿಧವಾಗಿದೆ. ಇದಕ್ಕಿಂತಲೂ ಭಿನ್ನವಾದಂತಹ ಮತ್ತು ಜೀವರೂಪವಾದಂತಹ ಪ್ರಕೃತಿ ಪರಾಪ್ರಕೃತಿ. ಜಗತ್ತಿನ ಸೃಷ್ಟಿಗೆ ಕಾರಣವಾದಂತಹ ಈ ಶಕ್ತಿಯಿಂದಲೇ ಸಮಸ್ತ ಜಗತ್ತು ಧರಿಸಲ್ಪಟ್ಟಿರುವಂಥದ್ದು. 398ನೆಯ ನಾಮ ಅವ್ಯಕ್ತ. ಅವ್ಯಕ್ತಳು ಶ್ರೀಮಾತೆ ಶುದ್ಧ ಚೈತನ್ಯ ಸ್ವರೂಪಿಣಿ. ಚೈತನ್ಯ ಅಗೋಚರ, ಅದು ಕಣ್ಣಿಗೆ ಕಾಣೋದಕ್ಕೆ ಸಾಧ್ಯವಿಲ್ಲ. ಇದನ್ನು ಮಾಂಡೂಕ್ಯ ಉಪನಿಷತ್ತು ತಿಳಿಸತ್ತೆ. ಅದೃಷ್ಟಮವ್ಯವಹಾರ್ಯಮಗ್ರಾಹ್ಯಂ ಅಲಕ್ಷಣಂ ಅಚಿಂತ್ಯಂ ಅವ್ಯಪದೇಶ್ಯಂ ಏಕಾತ್ಮ ಪ್ರತ್ಯಯ ಸಾರಂ ಪ್ರಪಂಚೋಪಶಮಂ ಶಾಂತಂ ಶಿವಂ ಅದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸವಿಜ್ಞೇಯ. ಕಣ್ಣಿಗೆ ಕಾಣದೇ ಇರುವಂತಹ, ವ್ಯವಹಾರಕ್ಕೆ ಸಿಲುಕದಂತಹ, ಯಾವುದೇ ಲಕ್ಷಣಗಳೂ ಇಲ್ಲದೆ ಇರುವಂತಹ, ಬಾಯಿಂದ ಹೇಳೋದಕ್ಕೆ ಸಾಧ್ಯವೇ ಇಲ್ಲದಂತಹ, ಒಂದೇ ಒಂದಾಗಿರುವಂತಹ, ಪ್ರಪಂಚ ಇರದಿರುವ ಶಾಂತವಾದ ಅದ್ವೈತವಾದಂತಹ ಆತ್ಮವೊಂದನ್ನು ನಾವು ತಿಳ್ಕೋಬೇಕು. ಇದನ್ನೇ ಛಾಂದೋಗ್ಯೋಪನಿಷತ್ತು ಸಹ ತಿಳಿಸತ್ತೆ. ಯತ್ರ ನಾನ್ಯತ್ ಪಶ್ಯತಿ ನಾನ್ಯತ್ ಶೃಣೋತಿ ನಾನ್ಯತ್ ಜಿಘ್ರತಿ ನಾನ್ಯದ್ ವಿಜಾನಾತಿ ಸ ಭೂಮ. ಎಲ್ಲಿ ಆತ್ಮನಿಗಿಂತ ಬೇರೆಯಾಗಿ ಕಾಣಕ್ಕೆ ಮತ್ತೊಂದು ಏನೂ ಇಲ್ವೋ, ಕೇಳೋದಕ್ಕೆ ಬೇರೆ ಏನೂ ಇಲ್ವೋ, ತಿಳ್ಕೊಳ್ಳೋದಕ್ಕೂ ಯಾವುದೂ ಇಲ್ವೋ, ಯಾವುದೋ ಅದೊಂದೇ ಆಗಿ ತಾನೇ ತಾನಾಗಿ ತನ್ನ ಮಹಿಮೆಯಿಂದ ಪ್ರಕಾಶವಾಗಿರುತ್ತೋ ಅದೇ ಬ್ರಹ್ಮ. ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಶ್ರೀಮಾತೆ ಹೊರ ಕಣ್ಣಿಗೆ ಕಾಣಿಸಲ್ಲ, ಆದರೂ ತನ್ನ ಸೃಷ್ಟಿಯ ಸಮಸ್ತ ಜೀವಿಗಳಲ್ಲಿ ಆಕೆ ಸೇರಿದಾಳೆ. ಆಕೆಯನ್ನು ತಿಳ್ಕೊಳ್ಳೋದು ಹೇಗೆ ಅಂದರೆ, ನಮ್ಮ ಈ ಹೊರಗಿನ ಕಣ್ಣಿಂದ ನೋಡೋಕ್ಕಾಗಲ್ಲ, ನಮ್ಮ ಜ್ಞಾನ ಚಕ್ಷುಸ್ಸನ್ನು ನಾವು ವಿಸ್ತರಿಸ್ಕೋಬೇಕು. ಕೇವಲ ಆನಂದ ಸ್ವರೂಪಿಣಿಯಾಗಿದ್ದಾಳೆ ಮಾತೆ.
ಹೊರ ಜಗತ್ತಿನಲ್ಲಿ ನಾವೆಲ್ಲೂ ಆಕೆಯನ್ನು ಹುಡ್ಕೊಂಡು ಹೋಗಬೇಕಾಗಿಲ್ಲ. ನಮ್ಮ ಒಳಗಿರುವಂತಹ ಆ ಶಕ್ತಿಯನ್ನು ನಾವು ಧ್ಯಾನದ ಮೂಲಕ ತಿಳ್ಕೋಬೇಕು. ನಮ್ಮದೇ ಸ್ವಪ್ರಯತ್ನದಿಂದ ನಾವು ಆಕೆಯನ್ನು ಅರಿಯಬೇಕು. ಅಂತರ್ಮುಖವಾಗಿ ಸಾಗಿದಾಗ ಮಾತ್ರ ಆಕೆಯನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ. ನಮ್ಮ ಇಂದ್ರಿಯಗಳು ಹೊರಮುಖವಾಗಿ ಕಾರ್ಯನಿರತವಾಗಿರುತ್ತೆ, ಕಾರ್ಯೋನ್ಮುಖವಾಗಿರುತ್ತೆ. ಅದನ್ನು ತಡೆದು ಆ ಸಮಸ್ತ ಇಂದ್ರಿಯಗಳನ್ನು ಒಳಮುಖವಾಗಿ ತಿಳಿಸಿ ನಾವು ಅಂತರ್ದೃಷ್ಟಿಯನ್ನು ಬೆಳೆಸ್ಕೋತಾ ಹೋದಂತೆ ಆ ದಿವ್ಯ ಮಾತೆಯ ತತ್ವದ ಅರಿವು ನಮಗೆ ಉಂಟಾಗೋದಕ್ಕೆ ಸಾಧ್ಯ. 399ನೆಯ ನಾಮ ವ್ಯಕ್ತಾವ್ಯಕ್ತ ಸ್ವರೂಪಿಣಿ. ವ್ಯಕ್ತವೂ ಅವ್ಯಕ್ತವೂ ಆದಂತಹ ಸ್ವರೂಪಿ. ಕಣ್ಣಿಗೆ ಕಾಣುವ ಗೋಚರವಾಗುವಂತಹ ಸ್ಥೂಲ ಸ್ವರೂಪವು, ಅಗೋಚರವಾದಂತಹ ಅವ್ಯಕ್ತ ಶಕ್ತಿಯೂ ಸಹ ಆ ಜಗನ್ಮಾತೆಯೇ ಆಗಿದ್ದಾಳೆ. ಮಹದಾದಿಭೂತಗಳ ವಿಕಾರವನ್ನು ಹೊಂದಿರೋದು ವ್ಯಕ್ತ ಸ್ವರೂಪ. ಅಂತಹ ಯಾವುದೇ ವಿಕಾರಕ್ಕೆ ಒಳಗಾಗದೇ ಇರೋದು ಅವ್ಯಕ್ತ. ಒಂದೇ ವಸ್ತು ಎರಡು ರೀತಿಯಾಗಿ ಕಾಣಬಹುದು. ಒಂದೇ ನೀರು, ಇದು ಘನವಾಗಿ ಇರುತ್ತೆ, ಅಂದರೆ ಮಂಜುಗಡ್ಡೆಯ ರೂಪದಲ್ಲಿರುತ್ತೆ, ದ್ರವವಾಗಿ ಹರಿಯತ್ತೆ, ಅನಿಲವಾಗಿಯೂ ಕಾಣುತ್ತೆ. ಹಾಗೆ ವ್ಯಕ್ತಾವ್ಯಕ್ತ ಸ್ವರೂಪಿಯಾಗಿ ಸಮಸ್ತ ವಿಶ್ವವನ್ನು ವ್ಯಾಪಿಸ್ಕೊಂಡಿದ್ದಾಳೆ ಆ ಶ್ರೀಮಾತೆ. ಶುದ್ಧ ಚೈತನ್ಯ ಸ್ವರೂಪಿಯಾದಂತಹ ಜಗನ್ಮಾತೆ ಅವ್ಯಕ್ತಳು. ಜಗತ್ತಿನ ಕಾರ್ಯಕ್ಕೋಸ್ಕರವಾಗಿ ತನ್ನ ವ್ಯಕ್ತ ಸ್ವರೂಪವನ್ನು ತೋರಿಸಿದಾಳೆ. ಜಗತ್ತಿನ ಚರಾಚರಗಳನ್ನು ತನ್ನ ಶಕ್ತಿಯಿಂದಲೇ ಪ್ರಚೋದಿಸಿರೋದ್ರಿಂದ ಎಲ್ಲೆಲ್ಲೂ ತನ್ನ ಅಸ್ತಿತ್ವವನ್ನು ಸ್ಥಿರಪಡಿಸಿದಾಳೆ. ಆದರೂ ಯಾವುದೇ ಬಾಹ್ಯ ಕಣ್ಣಿಗೆ ಆಕೆ ಅಗೋಚರಳು. ತಾಯಿ ಇಲ್ಲದೇ ಇರೋ ಸ್ಥಳವೇ ಇಲ್ಲ. ಆದರೂ ನಾವು ಕಣ್ಣಿಂದ ಎಲ್ಲೂ ಆಕೆ ನೋಡೋಕ್ಕಾಗೋದಿಲ್ಲ. ಸಮಸ್ತ ಬ್ರಹ್ಮಾಂಡವನ್ನು ತನ್ನ ಅವ್ಯಕ್ತ ಶಕ್ತಿಯಿಂದ ನಡೆಸ್ತಾ ಇದ್ದಾಳೆ ಆ ಜಗನ್ಮಾತೆ. ಗಾಳಿ ಎಲ್ಲ ಕಡೆ ಇದೆ, ವಾಯು ಎಲ್ಲ ಕಡೆ ಇದೆ, ಆದರೆ ಕಣ್ಣಿಂದ ನಾವು ನೋಡೋಕ್ಕಾಗಲ್ಲ, ಕೈಯಿಂದ ಹಿಡ್ಕೊಳ್ಳೋಕ್ಕಾಗಲ್ಲ, ಅನುಭವಿಸಬಹುದು. ಹಾಗೆ ಮಾತೆಯನ್ನು ಹೊರ ಇಂದ್ರಿಯಗಳಿಂದ ಅನುಭವಿಸೋಕ್ಕಾಗಲ್ಲ, ಅಂತರಿಂದ್ರಿಯದಿಂದ, ನಮ್ಮ ಧ್ಯಾನದಿಂದ, ನಮ್ಮ ಪರಿಶುದ್ಧ ಮನಸ್ಸಿನಿಂದ ಅರಿಯ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಎಲ್ಲೆಲ್ಲೂ ಸಮಸ್ತ ಪ್ರಪಂಚದಲ್ಲಿ ಚರಾಚರ ವಸ್ತುಗಳಲ್ಲಿ ವ್ಯಾಪಿಸಿರುವಂತಹ ಆ ಮಾತೆಯ ದಿವ್ಯ ತತ್ವದ ಅರಿವು ನಮಗೆ ಮೂಡೋದಕ್ಕೆ ಸಾಧ್ಯ. 400ನೆಯ ನಾಮ ವ್ಯಾಪಿನಿ.
ವ್ಯಾಪಿಸಿರುವಂಥವಳು. ಈ ಸಮಸ್ತ ಜಗತ್ತಿನಲ್ಲಿ ಅಂತರ್ಯಾಮಿಯಾಗಿ ವ್ಯಾಪಿಸಿದಾಳೆ ಮಾತೆ. ತತ್ಸೃಷ್ಟ್ವಾ ತದೇವಾನುಪ್ರಾವಿಶತ್ ಅನ್ನುವಂತೆ ತಾನು ಸೃಷ್ಟಿಸಿರುವ ಸಮಸ್ತದಲ್ಲೂ ತಾನೇ ಪ್ರವೇಶಿಸಿರುವಂಥವಳು. ಅಕ್ಷರ ಸ್ವರೂಪಿಯಾಗಿ ಸಮಸ್ತ ಲೋಕದಲ್ಲಿ ವ್ಯಾಪಿಸಿದಾಳೆ. ಆಕೆಯ ಶಕ್ತಿ ಪ್ರವಹಿಸದೇ ಇದ್ದರೆ ಸಮಸ್ತ ಜಗತ್ತು ಜಡವಾಗಿ ಹೋಗುತ್ತೆ. ಹಾಗೆ ಎಲ್ಲರ ಅಂತರ್ಯ ಶಕ್ತಿನೇ ಆ ತಾಯಿ. ತೇನವಿನ ತೃಣಮಪಿನ ಚಲತಿ ಅನ್ನೋ ಮಾತಿನಂತೆ ಪರಬ್ರಹ್ಮ ಸ್ವರೂಪಳಾದಂತಹ ಮಾತೆ ಇಲ್ಲದೆ ಜಗತ್ತು ನಡೆಯೋದೇ ಇಲ್ಲ. ಸಮಸ್ತ ಬ್ರಹ್ಮಾಂಡವನ್ನು ವ್ಯಾಪಿಸಿರುವಂತಹ ಮಾತೆ ನಮ್ಮ ಬಾಹ್ಯ ದೃಷ್ಟಿಗೆ ಮಾತ್ರ ಸದಾ ಅಗೋಚರಳಾಗಿಯೇ ಇರ್ತಾಳೆ. 401ನೆಯ ನಾಮ ವಿವಿಧಾಕಾರ, ನಾನಾ ಬಗೆಯ ಆಕಾರಗಳನ್ನು ಹೊಂದಿದ್ದಾಳೆ. ಬ್ರಹ್ಮಾಂಡದ ಸಕಲ ಸ್ವರೂಪನೂ ಸಹ ಮಾತಿದೆ. ಆ ಉಪಾಸಕಾನಾಂ ಕಾರ್ಯಾರ್ಥೆ ಬ್ರಹ್ಮಣೋ ರೂಪಕಲ್ಪತೆ ಅನ್ನೋ ಮಾತಿನಂತೆ ಉಪಾಸಕರು ತಮ್ಮ ಅನುಕೂಲಕ್ಕಾಗಿ ಪರಬ್ರಹ್ಮನಿಗೆ ತಾವಿಷ್ಟಪಟ್ಟಂತಹ ಆಕಾರವನ್ನು ನೀಡಿದ್ದಾರೆ. ಅದರಂತೆ ಶ್ರೀದೇವಿ ಭಕ್ತರ ಅನುಗ್ರಹಕ್ಕಾಗಿ ನಾನಾ ರೂಪದಲ್ಲಿ ತೋರಿ ಬರ್ತಾಳೆ. ಪ್ರಕೃತಿಯ ಎಲ್ಲ ಕಡೆ ತುಂಬಿರೋದೇ ಆ ದೈವಿ ಸ್ವರೂಪ. ಸರ್ವಂ ಬ್ರಹ್ಮಮಯಂ ಈಶಾವಾಸ್ಯಮಿದಂ ಸರ್ವಂ ಸರ್ವಂ ವಿಷ್ಣುಮಯಂ ಜಗತ್ ಸರ್ವಂ ಓಂಕಾರಮೇವ ಮುಂತಾದ ವೇದೋಪನಿಷತ್ಗಳ ವಾಕ್ಯದಿಂದ ಆ ಪರಬ್ರಹ್ಮ ಸ್ವರೂಪಿನೇ ಸಮಸ್ತ ಜಗತ್ತಿನಲ್ಲಿ ವ್ಯಾಪಿಸಿರೋದು ಅನ್ನೋದನ್ನು ನಾವು ತಿಳ್ಕೋಬಹುದು. ನೀರು ಅದಕ್ಕೆ ಸ್ವತಃ ಆಕಾರ ಇಲ್ಲ. ಯಾವ ಪಾತ್ರೆಗೆ ನಾವು ಹಾಕಿದ್ರೂ ಆ ಪಾತ್ರೆ ಆಕಾರವನ್ನು ತಾಳತ್ತೆ. ಹಾಗೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ ಯಾವ ಜೀವಿಯ ಅಥವಾ ವಸ್ತುವಿನ ಆಕಾರದಿಂದಾದರೂ ಪ್ರಕಟವಾಗುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾಳೆ. ಹಾಗಾಗಿ ಆಕೆಗೆ ನಿರ್ದಿಷ್ಟವಾದಂತಹ ಒಂದು ಆಕಾರವನ್ನು ನಾವು ಕಲ್ಪನೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಸಾಕಾರ ಮೂರ್ತಿಯೂ ಆಕೆಯೇ, ನಿರಾಕಾರ ಸ್ವರೂಪಿಯೂ ಆಕೆಯೇ. ಎಲ್ಲದರ ಒಳಗೆ ಹೊರಗೆ ಅಡಗಿರುವ ಏಕೈಕ ಚೈತನ್ಯ ಶಕ್ತಿನೇ ಆ ಮಾತೆ. ಅಂತಹ ಚೈತನ್ಯಮಯಿ ಮಾತೆಯ ಒಂದೊಂದೇ ನಾಮಗಳನ್ನು, ಅರ್ಥವನ್ನು, ಆ ಅರ್ಥದ ವೈಶಾಲ್ಯತೆಯನ್ನು ತಿಳ್ಕೊತಾ ಹೋಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.